ಇದ್ದಾವೆ, ಮುಗಿತಾ ಇದ್ದಾವೆ. ಅಕ್ಟೋಬರ್ಗೆಲ್ಲ ಮುಗಿತಾ ಇದ್ದಾವೆ ಒಂದಷ್ಟು ಒಂದಷ್ಟುಗಳು ಇದಾವೆ.
ಹಾಂ ಸರ್.
ಮೊನ್ನೆ ವೇಮಗಲ್ ಮಾಡಿದ್ವಲ್ಲ, ಪಟ್ಟ ಪಟ್ಟಣ ಪಂಚಾಯತಿ ಮಾಡಿದ್ವಿ.
ವೇಮಗಲ್ ಒಂದು ಆಗಿದೆ ಸರ್, ಹೌದಾಗಿದೆ.
ಹಾಗೆ ಯಾವ್ಯಾವ ಮುಗಿತಾವೋ ಅವನನ್ನು ನಾವು ಮಾಡುವವರು ಇದ್ದೇವೆ.
ಹಾಂ ಸರ್.
ಅದೇ ಹಾಂ
ಇದು ಪಟ್ ಪಟ್ಟಣ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಸರ್, ಸುಮಾರು ವರ್ಷಗಳಿಂದ.
ಹಾಂ ತಾಲೂಕು ಪಂಚಾಯತಿ.
ಹೌದು ಸರ್, ತಾಲೂಕು ಪಂಚಾಯತಿ.
ಹಾಂ, ಐದು ವರ್ಷ ಮುಗಿಲಿಕ್ಕೆ ಬಂತು, ಅದು ಜನವರಿಗೆ ಮುಗಿಲಿಕ್ಕೆ ಬಂತು. ಈಗ ರಿಸರ್ವೇಷನ್ ಪಟ್ಟಿಯನ್ನು ಕೊಡಬೇಕು ಸರ್ಕಾರ, ಕೊಟ್ಟ ತಕ್ಷಣ ಮಾಡ್ತೀವಿ.
ಹಾಂ ಸರ್. ಅದು ಯಾವುದು ರಿಸರ್ವೇಷನ್ ಪಟ್ಟಿ ಸರ್?
ಈ ಮೀಸಲಾತಿ ಈಗ ಇದು ವಾರ್ಡಿಗೆ ಯಾವ ಎಸ್ ಸಿನೋ ಎಸ್ ಟಿನೋ ಮಹಿಳೆನೋ ಟೂ ಎನೋ ಈ ರೀತಿಯಾಗಿ ಮೀಸಲಾತಿ.
ಹಾಂ ಸರ್. ಹಾಂ ಸರ್. ಸರ್, ಈಗ ಮ ಹೊಸದಾಗಿ ಮತದಾರರ ಪಟ್ಟಿಗೆ ಸೇರ್ಪಡೆ ಆಗುವಂಥವ್ರಿಗೆ ಏನು ಹೇಳ್ತೀರಾ ಸರ್?
ಅಂದರೆ ಹದಿನೆಂಟು ವರ್ಷ ಆದವರಿಗೆ ಹಾಂ ಅವರು ತಮ್ಮ ಹಕ್ಕನ್ನು ಚಲಾಯಿಸಬೇಕು.
ಆಯ್ಕೆ, ಹೌದು ಸರ್.
ಮತದಾನ ಹಕ್ಕು ಎಲ್ಲ ದಾನಕ್ಕಿಂತ ಹೆಚ್ಚು ಮತದಾನ. ಯಾಕಂದರೆ ಒಂದು ಸರ್ಕಾರವನ್ನು ತರುವಂಥ ಒಂದು ಹಕ್ಕು ಯುವ ಜನರಲ್ಲಿ, ಯುವ ಜನತೆಯ ಕೈಯಲ್ಲಿದೆ. ಹೀಗಾಗಿ ಮತದಾನವನ್ನು ತಪ್ಪದೇ ಮಾಡಬೇಕು, ಮತಪೆಟ್ಟಿಗೆ ಬರಬೇಕು. ಮತಪೆಟ್ಟಿಗೆ ಬಂದ ಮೇಲೆ ಮತದಾನವನ್ನು ಒಬ್ಬ ಒಳ್ಳೆಯ ಚುನಾಯಿತ ಸದಸ್ಯನನ್ನು ಆರಿಸುವಲ್ಲಿ ಸಹಕರಿಸಬೇಕು ಅಂತ ಕೇಳ್ಕೊಳ್ತೇನೆ.
ಸರಿ, ಬಿಹಾರ ಚುನಾವಣೆಯಲ್ಲಿ ಏನು ಕೇಳ್ಕೊಡ್ತಾ ಇದೆ ಅಂದರೆ ಪ್ರಧಾನವಾಗಿ ವೋಟ್ ಚೋರಿ ವಿಚಾರ ಸರ್.
ಹಾಂ,
ಆ ರೀತಿಯ ಪ್ರಕರಣ ನಮ್ಮ ರಾಜ್ಯದಲ್ಲಿ ಏನಾದ್ರು ಇದೆಯಾ ಸರ್, ಆ ಥರ ಘಟನೆ?
ನಾನು ಇಲ್ಲ ಇಲ್ಲ ನಾವು ಆ ರೀತಿ ಪರಿಷ್ಕರಣೆ ಮಾಡಿದಾಗ ಗೊತ್ತಾಗಬೇಕು ಹೊರತು ಉಳಿದಂತೆ ಪೇಪರ್ಗಳ ಮೂಲಕ ಗೊತ್ತಾಗಿರುವಂಥದ್ದು. ನಾವು ಇನ್ನೂ ಪರಿ ನಾನು ರಾಜ್ಯ ಚುನಾವಣಾ ಆಯೋಗದಿಂದ ಏನು ನಾವು ಪರಿಷ್ಕರಣೆ ಶ ಇನ್ನೂ ಪ್ರಾರಂಭ ಮಾಡಿಲ್ಲಲ್ಲ, ನಮಗೆ ಗೊತ್ತಾಗ್ತಾ ಇಲ್ಲ, ಗೊತ್ತಾಗೋದಿಲ್ಲ ಅದು.
ಹಾಂ ಸರ್. ಹಾಂ ಸರ್.
ಹಾಂ, thank you thank you thank you.
Thanks.
The
Rahul Gandhi ಅವರ ಬಗ್ಗೆ.
ಏನಂತ?
ಅದೇ ಇವಾಗ ವೋಟ್ ಚೋರಿ ಆಗಿದೆ ಅಂದರೆ ಇದು ವೋಟು ಇದು ಮಾಡಿದ್ದಾರೆ ಏನೋ ಡಿಲೀಟ್.
ಇಲ್ಲ ಇಲ್ಲ, ಅದೇನು ಗೊತ್ತಿಲ್ಲ ನನಗೆ. ಅವ್ರು ರಾಜ ಅವರು ಏನೋ ಆರೋಪ ಮಾಡಿದರೆ ನನಗೇನೋ ಇದಿಲ್ಲ, ಅದ್ರ ಬಗ್ಗೆ ಏನು ಕಮೆಂಟ್ ಮಾಡೋಕ್ಕೆ ಹೋಗಲ್ಲ.
ಹಾಂ ಸರ್.
ಹಾಂ,
ಹಾಂ ಸರ್. ಈ ಕೋಲಾರ ಮಾಲೂರು ತಾಲ್ಲೂಕು ವಿಧಾ ವಿಧಾನಸಭಾ.
ಅದು ನನಗೆ ಸಂಬಂಧ ಬರೋದಿಲ್ಲ ಅದು.
ಹಾಂ ಸರ್.
ಇಲ್ಲ ಇಲ್ಲ, ನಮಗೆ ಸಂಬಂಧಪಡಲ್ಲ ಅದು.
ಮರು ಎಣಿಕೆ.
ಕೇಂದ್ರ ಚುನಾವಣಾ ಆಯೋಗದ ಕಾರ್ಯವ್ಯಾಪ್ತಿಯಲ್ಲಿ ಬರುತ್ತೆ ಅದು.
ಹಾಂ ಸರ್. ಓಕೆ.
ನನಗೆ ಮಾತ್ರ ಪಂಚಾಯಿತಿ ಮತ್ತು ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಿಗೆ ಮಾತ್ರ ಸಂಬಂಧಪಟ್ಟದ್ದು.
ಓಕೆ, ಇವಾಗ ವೋಟಿಂಗ್ ಲಿಸ್ಟ್ ಎಲ್ಲ ಕನ್ಫರ್ಮ್ ಇದೆಯಾ ಸರ್? ಪರ್ಫೆಕ್ಟ್ ಇದೆಯಾ ಸರ್? ಮುಂದಿನ ಚುನಾವಣೆಗಳಿಗೆ ತಯಾರಿ ಆಗಿದೆಯಾ ಸರ್?
ಅದನ್ನು ನಾವು ಪಿರಿಯಾಡಿಕಲಿ ಮಾಡ್ತಾ ಇರ್ತಾರೆ ಮತದಾರರ ಪಟ್ಟಿಯನ್ನು ಆರು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ, ವರ್ಷಕ್ಕೊಂದು ಸಾರಿ ಅದನ್ನು ರಿವಿಷನ್ ಮಾಡೋದು ಮಾಡ್ತಿರ್ತಾರೆ.
ಹಾಂ ಸರ್. ಹ್ಞೂ ಹ್ಞೂ
ಹೀಗಾಗಿ ಅದನ್ನು ನಾವು ನಾವು ಕಾದು ನೋಡ್ತಾ ಇದ್ದೇವೆ, ನಾವು ಮಾಡಬೇಕಾಗಿದೆ. ಹ್ಞೂ
ಓಕೆ ಸರ್. ಸರ್, ಕೆಲವ್ರದ್ದು ಬೇರೆ ಕಡೆಯೂ ಓಟ್ ಇರ್ತದೆ, ಎರಡೆರಡು ಕಡೆ ಇರೋ- ಇದೆ ಅಂತ ಹೇಳಿ ಕೆಲವು ಇದು ಇದ್ದಾವೆ, ಮಾತಿದೆ ಸರ್. ಅಂದರೆ ಹೊರಗಡೆಯಿಂದ ಬಂದು ಇಲ್ಲಿ ಸೆಟ್ಲ್ ಆಗಿರ್ತಾರೆ, ಇಲ್ಲೂ ವೋಟ್ ಮಾಡಿಸಿರ್ತಾರೆ.
ಇಲ್ಲ, ಅವ್ರಿಗೆ ಹೇಳ್ತೇವೆ ನಾವು, ಒಂದನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತೇವೆ.
ಹಾಂ ಸರ್.
ಅಂದರೆ ಅವರು ಅಲ್ಲಿ ಒಂದು ಮಾಡಿರ್ತಾರೆ, ಇಲ್ಲಿ ಬಂದ ಮೇಲೆ ಇಲ್ಲಿಯೂ ಮಾಡಿರ್ತಾರೆ.
ಹಾಂ ಸರ್.
ನೀವು ಅಲ್ಲಿ ಥರ ಚೂಸ್ ಮಾಡ್ಕೊಳ್ಳಿ, ಇಲ್ಲಿ ಥರ ಚೂಸ್ ಮಾಡ್ಕೊಳ್ಳಿ ಅಂತ ಹೇಳಿ ನಾವು ಆಯೋಗದಿಂದ ಹೇಳಬೇಕಾಗ್ತದೆ.
ಹಾಂ ಸರ್.